ಆತ್ಮಗಳು ಮಾತಾಡುತ್ತಿವೆ. ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ತನಿಖೆ ಮಾಡಿ ಸಾವಿರಾರು ಅಮಾಯಕ ಹೆಣ್ಣು ಮಗಳನ್ನು ಕಿಡ್ನಾಪ್ ಮಾಡಿ, ಸತತವಾಗಿ ಅತ್ಯಾಚಾರ ಮಾಡಿ, ಮಜಾ ಮಾಡಿ, ಅವರ ದೇಹ ಸುಖವನ್ನು ಅನುಭವಿಸಿ, ಆಮೇಲೆ ಆಳುಗಳ ಕೈಯಲ್ಲಿ ಕೊಟ್ಟು ಅವರನ್ನ ಗ್ಯಾಂಗ್ ರೇಪ್ ಮಾಡಿಸಿ, ಅದೇ ಆಳುಗಳ ಕೈಯಲ್ಲಿ ಅವ್ರ ಕುತ್ತಿಗೆ ಇಸ್ಕಾಕ್ಸಿ, ಅವ್ರನ್ನ ಸಾಯಿಸಿ ತಗೊಂಬಂದು ಆಮೇಲೆ ಮಣ್ಣು ಮಾಡಿರೋರಲ್ಲಿ ಭೀಮಾ ಅಲಿಯಾಸ್ ಚಿನ್ನಪ್ಪ ಒಬ್ಬನೇ ಅಲ್ಲ, ಮಣ್ಣು ಮಾಡಿರೋರು ಸುಮಾರು ಆರು ಜನ ಅಂತ, ಆರಕ್ಕೂ ಹೆಚ್ಚು ಮಣ್ಣು ಮಾಡಿರುವಂಥ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ಒಬ್ಬ ಹೆಂಗಸು ಸಹ ಇದ್ದಾಳೆ. ಆಕೆ ಸಾಕಷ್ಟು ಮಕ್ಕಳನ್ನ ಮಣ್ಣು ಮಾಡಿರುವಂತ ಮಾಹಿತಿಯನ್ನ ಕೊಡ್ತಾ ಇದ್ದಾಳೆ. ಬರೀ ಚಿನ್ನಪ್ಪ ಒಬ್ಬನೇ ಮಣ್ಣು ಮಾಡಿಲ್ಲ, ಸುಮಾರು ಆರಕ್ಕೂ ಸದ್ಯಕ್ಕೆ ಆರು ಜನ ಕನಿಷ್ಠ ಮಣ್ಣು ಮಾಡಿದ್ದಾರೆ. ಸದ್ಯಕ್ಕೆ ಸರ್ಕಾರ ಸೈಲೆಂಟ್ ಆಗಿ ವಾಚ್ ಮಾಡ್ತಾ ಇದೆ. ಸೈಲೆಂಟ್ ಆಗಿ ಸರ್ಕಾರ ವಾಚ್ ಮಾಡ್ತಾ ಇದೆ. ಮೊದಲು ಕಂಪ್ಲೇಂಟು ಸಮೀರು, ತದನಂತರ ನಮ್ಮ ಸೋಷಿಯಲ್ ಮೀಡಿಯಾ. ನಾವು ಯಾವ ಮಟ್ಟಿಗೆ ಸೋಷಿಯಲ್ ಮೀಡಿಯಾನ ಎಕ್ಸ್ಪೋಸ್ ಮಾಡಿದ್ವಿ ಅಂತಂದ್ರೆ, ಬಿಲೀವ್ it R not, ನಾನು ಹಿಂದಿನಲ್ಲಿ ಮಾತಾಡಿ ವಿಡಿಯೋ ಹಾಕಿದ್ದು ವರ್ಲ್ಡ್ ವೈಡ್ ವರ್ಲ್ಡ್ ವೈಡ್ ನಾನಾ ರೀತಿಯ ಜನ ಅದನ್ನ ಪಬ್ಲಿಷ್ ಮಾಡ್ಕೊಂತ ಇದ್ದಾರೆ. ನಾನು ಇಂಗ್ಲಿಷಲ್ಲಿ ವಿಡಿಯೋ ಮಾಡಾಕಿದ್ದೆ. It has been watched more than eight crores, ಎಂಟು ಕೋಟಿಗೂ ಹೆಚ್ಚು ಜನ, ಆಸ್ ಪರ್ the ಒಂದು ಗೂಗಲ್ ಸರ್ವೆ ಪ್ರಕಾರ ಎಂಟು ಕೋಟಿಗೂ ಹೆಚ್ಚು ಜನ ಆ ಇಂಗ್ಲಿಷ್ ವಿಡಿಯೋನ ನೋಡಿದ್ದಾರೆ. ಜಸ್ಟ್ ಇಮ್ಯಾಜಿನ್, ಧರ್ಮಸ್ಥಳದ ವಿಚಾರ, ಪ್ರಪಂಚದ ಧರ್ಮಸ್ಥಳದಲ್ಲಿ ನಡೆದಂತ ಹತ್ಯಾಕಾಂಡ. ನಾನು ಪರ್ಟಿಕ್ಯುಲರ್ ಆಗಿ ಹತ್ಯಾಕಾಂಡ ಅಂತೀನಿ. ಏನಕ್ಕೆ ಅಂತಂದ್ರೆ ಒಂದೆರಡು ಹೆಣ್ಣು ಮಕ್ಕಳ ಹೆಣ ಅಲ್ಲ, ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ, ಅತ್ಯಾಚಾರ, ನಿಗೂಢ ನಿಗೂಢವಾಗಿ ಸಾಕ್ಷ್ಯಗಳ ನಾಶಕ್ಕೋಸ್ಕರ ಅವರ ದೇವಗಳ ದೇಹಗಳನ್ನ ಎಲ್ಲಂದ್ರಲ್ಲಿ ಊತಾಕಿದ್ದಾರೆ. ಲಾಡ್ಜಸ್ ಮುಂದೆ ಊತಾಕಿದ್ದಾರೆ, ಕಾಡಲ್ಲಿ ಊತಾಕಿದ್ದಾರೆ. ಬರೀ ಚಿನ್ನಪ್ಪ ಅಲಿಯಾಸ್ ಭೀಮಾ ಒಬ್ಬನೇ ಅಲ್ಲ ಹೆಣಗಳನ್ನ ಊತಾಕಿರೋದು. ಆಸ್ ಪರ್ the information ಆರಕ್ಕೂ ಹೆಚ್ಚು ಜನ ಹೆಣಗಳನ್ನ ಊತಾಕಿದ್ರಲ್ಲ, ಅದ್ರಲ್ಲಿ ಒಂದು ಹೆಂಗಸ್ರ ಇದ್ದಾಳೆ. ಈ ಆ ಆಕೆ ಮಣ್ಣು ಮಾಡಿರೋದು ಸಾಕಷ್ಟು ಶಾಲೆಗೆ ಹೋಗೋ ಪುಟ್ಟ ಪುಟ್ಟ ಬಾಲಕಿಯರ ಶವಗಳನ್ನೇ ಆಕೆ ಊತಿದ್ದಾಳೆ. ನಮ್ಗೆ ಒಂದು ಇನ್ನೂರಕ್ಕೂ ಹೆಚ್ಚು ಕಾಲ್ ಬಂದಿದೆ.
ಧರ್ಮಸ್ಥಳದಲ್ಲಿ ಕೆಲಸ ಮಾಡೋ ಕಾರ್ಮಿಕರು ನಮ್ಮ ಟೀಮ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. We are chasing Dharmasthala ಹತ್ಯಾಕಾಂಡ. ಸಿದ್ದರಾಮಯ್ಯ ಕೆಲಸ ಮಾಡ್ಲಿ ಬಿಡಿ, ಪೊಲೀಸರು ತಲೆ ಕೆಡ್ಸ್ಕೊಂಡ್ಲಿ ಬಿಡಿ, ಈ ಮ್ಯಾಟ್ರನ್ನ ಖಂಡಿತವಾಗಿ ಎಸ್ ಐ ಟಿ ಫಾರಂ ಮಾಡಿ ಸಿಬಿಐ ಕೈಯಲ್ಲಿ, ಎನ್ ಐ ಎ ಕೈಯಲ್ಲಿ ಖಂಡಿತ ಇನ್ವೆಸ್ಟಿಗೇಷನ್ ಮಾಡಿಸೇ ಮಾಡಿಸ್ತೀವಿ. ನಾನು ಆವಾಗಲೇ ಹಾಕಿದ್ದೆ, ಒಬ್ಬ ಟಿವಿ ಟಿವಿ ಚಾನೆಲ್ ಓನರ್ ಬೇವರ್ಸಿ, ಆ ಬೇವರ್ಸಿ ನನ್ನ ಮಗ ಅವ್ರ ಇವ್ರನ್ನ ಎಕ್ಸ್ಪೋಸ್ ಮಾಡೋದು. ಹೋದ್ಸತಿ ಯಾರನ್ನ ಎಕ್ಸ್ಪೋಸ್ ಮಾಡಿ ಗೊತ್ತಲ್ಲ, ಐವತ್ತೈದು ಕೋಟಿ ಇಸ್ಕೊಂಡು ಮನೆ ಕಟ್ಕೊಂಡಂತೆ. ಅದೇ ಬೇವರ್ಸಿ ತನ್ನ ಆತ್ಮವನ್ನು ಮಾಡ್ಕೊಂಡಂತ ಒಬ್ಬ ಸ್ಯಾಟಲೈಟ್ ಚಾನೆಲ್ ಓನರ್ ಆ ಹಳೆ ಬೇವರ್ಸಿ ಹದಿನೈದು ಕೋಟಿ ಇಸ್ಕೊಂಬಂದು, ಆವಾಗ ಯಾರೋ ಕೇಳಿದ್ರು, ಏನ್ ಸಾರ್ ಎಲ್ಲಿದೆ ದಾಖಲೆ ಅಂತ. ಶಾ ದಾಖಲೆ ಅಲ್ರಿ, ಲಂಚ ಇಸ್ಕೊಳೋ ಬೇವರ್ಸಿಗಳು, ಭ್ರಷ್ಟರು, ನೀವು ಓಟ್ ಹಾಕಿರೋ ರಾಜಕಾರಣಿಗಳು, ಅಧಿಕಾರದಲ್ಲಿ ಕೂತ್ಕೊಂಡಿರೋರು ಎವಿಡೆನ್ಸ್ ಕೊಟ್ಬಿಟ್ಟು ಲಂಚ ಇಸ್ಕೊಂತಾರ? ಅದನ್ನ ಆಯ್ತಪ್ಪ, ಅಲ್ಲ ಇದು ನಿಮ್ಗೆ ಎವಿಡೆನ್ಸ್ ಬೇಕಲ್ಲ, ನಾನ್ ಸಿ ಬಿ ಐ ಕೊಟ್ಟಿದ್ದೀನಿ. ನಮ್ಮ ಟೀಮು ಈ ಲಂಚದ ವಿಚಾರ ಓಂ ಆಯ್ತು, ನಾನು ಹೇಳ್ತೀನಿ, ಸರ್ಕಾರದಲ್ಲಿರೋರ್ಗೆ ಹೋಮ್ ಮಿನಿಸ್ಟರ್ಗೆ ಲಂಚ ಬಂದಿಲ್ಲಲ್ಲ, ಆಯ್ತು. ಈ ಪ್ರಕರಣ ಬೆಳಕಿಗೆ ಬಂದ್ಮೇಲೆ ಪರಮೇಶ್ವರ್ ದೇವಸ್ಥಾನಕ್ಕೆ ಭೇಟಿ ಕೊಟ್ಟವ್ರೆ, ಯಾಕೆ ಅಲ್ರಿ? What is the message? Congress government ಜನರಿಗೆ ಏನ್ ಮೆಸೇಜ್ ಕೊಡ್ತಾ ಇದೆ? ಈ ಎಫ್ ಐ ಆರ್ ಆದ ಸಮಯದಲ್ಲೇ, ಆರೋಪ ಬಂದ ಸಮಯದಲ್ಲೇ ಹೋಮ್ ಮಿನಿಸ್ಟರ್ ದೇವಸ್ಥಾನಕ್ಕೆ ಹೋಗ್ತಾನೆ, ಪರಮೇಶ್ವರ್ ದೇವಸ್ಥಾನಕ್ಕೆ ಹೋಗ್ತಾನೆ. ಆಮೇಲೆ ಧರ್ಮಸ್ಥಳದ ದಣಿಗಳು ಕಾಲೇಜ್ ವಿಚಾರ ಇಟ್ಕೊಂಡು ಪರಮೇಶ್ವರ್ನ ಭೇಟಿ ಮಾಡ್ತಾರೆ. Parameshwar education minister, home minister, Parameshwara ಹೇಳ್ಬೇಕು. ಇಡೀ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ವಿರೋಧ ಪಕ್ಷ, ಪೊಲೀಸ್ ಡಿಪಾರ್ಟ್ಮೆಂಟ್ ಧರ್ಮಸ್ಥಳದ ದಣಿಗಳ ಬೆನ್ನಿಗೆ ನಿಂತಿದೆ. ನನಗೇನಿಲ್ಲ, ನನಗೆ ನನಗ್ ನಮ್ಮ ಇಂಟೆಲಿಜೆನ್ಸ್ ಹೇಳಿದ್ದು ಪರಮೇಶ್ವರ್ಗೆ ಐನೂರು ಕೋಟಿ ಆಫರ್ ಆಗಿದೆ ಅಂತ. ಈಸ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ, ನಮ್ಮ ಕಿವಿಗೆ ಬಿದ್ದಿದ್ದನ್ನ ಪರಮೇಶ್ವರ್ ಅವ್ರಿಗೆ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಡೈರೆಕ್ಟ್ ಆಗಿ ಕೇಳ್ತಾ ಇದೀವಿ. ಮಿಸ್ಟರ್ ಪರಮೇಶ್ವರ್, ನಿಮ್ಮ ನೀವು ಧರ್ಮಸ್ಥಳಕ್ಕೆ ಈ ಆರೋಪ ಬಂದ್ಮೇಲೆ ಭೇಟಿ ಕೊಟ್ಟಿದ್ ಯಾಕೆ? ಯಾರು ಕರೆದಿದ್ದು? ದಣಿಗಳ? ಅಂದ್ರೆ ದಣಿಗಳು, ಏ ನೀವು ನಮ್ಮ ಮೇಲೆ ಆರೋಪ ಮಾಡಿದ್ರೆ ಆಯ್ತಾ, ಹೋಮ್ ಮಿನಿಸ್ಟರ್ ಕರ್ಸಿದ್ದೀವಿ, ಈ ಮೆಸೇಜ್ ಕೊಡಕ್ಕೆ ನಿಮ್ಮನ್ನ ಧರ್ಮಸ್ಥಳಕ್ಕೆ ಕರ್ಸಿದ್ರಂತೆ, ನೀವು ಹೋಗಿದ್ರಂತೆ. ಒಂದ್ ಕೆಲಸ ಮಾಡಿ, ಕೊಡಗೇಳಿಲಿ ದೇವಸ್ಥಾನ ಇನಾಗ್ರೇಷನ್ ಐತೆ, ಬರ್ರಿ ಹೋಮ್ ಮಿನಿಸ್ಟರ್, ನಾನು ಇನ್ವಿಟೇಷನ್ ಕಳಿಸ್ತೀನಿ. ಇಷ್ಟೊಂದು ಪುರುಷಾರ್ಥಾಗಿದ್ದಾರೆ ಹೋಮ್ ಮಿನಿಸ್ಟರ್ ಅಂತ ನಮಗೆ ಗೊತ್ತೇ ಇಲ್ಲ.
ಆಮೇಲೆ ಹೋಮ್ ಮಿನಿಸ್ಟ್ರು ಬರೀ ಹೋಮ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇಲ್ಲ, ಎಜುಕೇಶನ್ ಮಿನಿಸ್ಟರ್ ಕೆಲಸ ಮಾಡ್ತಾವ್ರೆ. ಆ ಧರ್ಮಸ್ಥಳ ದಣಿಗಳದ್ದು ಕಾಲೇಜ್ ಏನೋ ಪ್ರಾಬ್ಲಮ್ ಅಂದ್ರೆ ಹೋಮ್ ಮಿನಿಸ್ಟರ್ ನೋಡಕ್ ಬರ್ತಾರಂತೆ. ರೇ, ನಮ್ಗೆ ಹೇಳಿದ್ದೇನು ಅಂತಂದ್ರೆ ಧರ್ಮಸ್ಥಳದ ದಣಿಗಳು ಐನೂರು ಕೋಟಿ ಎತ್ಕೊಂಬಂದ್ ಕೊಟ್ರು ಅಂತ. ಈಸ್ಕೊಂಡ್ರಲ್ಲ ನೀವು ಗೊತ್ತಿಲ್ಲ, ಬಟ್ ಆರೋಪ ಅಂತ ಐತೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ರಾಜ್ಯ ಸರ್ಕಾರ ಮೇಲೆ ನಂಬಿಕೆ ಇಲ್ಲ, ಹೋಮ್ ಮಿನಿಸ್ಟರ್ ಮೇಲೆ ನಂಬಿಕೆ ಇಲ್ಲ, ಪೊಲೀಸವ್ರ ಮೇಲೆ ನಂಬಿಕೆ ಇಲ್ಲ. ಸಿಬಿಐಗೆ ನಮ್ ಟೀಮು ಕಂಪ್ಲೇಂಟು ಮತ್ತೆ ಕರೆಸ್ಪಾಂಡೆನ್ಸ್ ಮಾಡಿದೆ. ಅದ್ರಲ್ಲಿ ಇದನ್ನು ಬರ್ದಿದೀವಿ, ಹೋಮ್ ಮಿನಿಸ್ಟರ್ ಐನೂರು ಕೋಟಿ ಇಸ್ಕೊಂಡ್ರು ಅಂತ ಆರೋಪ ಇದೆ, ನಮಗ್ ಗೊತ್ತಿಲ್ಲ, ದಯಮಾಡಿ ತನಿಖೆ ಮಾಡಿ ಅಂತೇಳಿ. We have written to already Mister Parameshwar, we have written to C B I, E D and D R I and also income tax offence, income tax economic offence ವಿಂಗ್ಗೆ we have intimated because ಐನೂರು ಕೋಟಿ ಕ್ಯಾಶ್ ಅಲ್ಲಿ ಬಂದಿದ್ದು ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ನಿಜನ ನೀವೇ ಹೇಳ್ಬೇಕು. ಆಮೇಲೆ ನೀವು ಸುಳ್ಳು ಅನ್ನೋದಾದ್ರೆ ಧರ್ಮಸ್ಥಳಕ್ಕೆ ಯಾಕೆ ಹೋದ್ರಿ ಈ ಆರೋಪ ಆದ್ಮೇಲೆ? ಆಮೇಲೆ ಧರ್ಮಸ್ಥಳದ ದಣಿ ನಿಮ್ಮನ್ನ ಯಾಕೆ ಭೇಟಿ ಯಾಕೆ ಯಾಕೆ ಭೇಟಿ ಮಾಡ್ದ? ಎರಡು ಸುಳ್ಳ, ಎರಡು ನಿಜ.